Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎಲ್ರಿಗೂ ನಮಸ್ಕಾರ. ಕೊಪ್ಪಳ ಜಿಲ್ಲೆಯಲ್ಲಿ ಇಬ್ಬರು ಪಾಕಿಸ್ತಾನಿ ಪ್ರಜೆಗಳು ಸುಮಾರು ವರ್ಷಗಳಿಂದ ಇಲ್ಲಿ ಅವರು ಲಾಂಗ್ ಟರ್ಮ್ ವೀಸಾ ಇದರಲ್ಲಿ ಮದುವೆ ಆಗಿಬಿಟ್ಟು ಬಂದಿದ್ದಾರೆ. ಒಬ್ಬರು ಸುಮಾರು 30 ವರ್ಷಕ್ಕಿಂತ ಮೇಲೆ ಆಯಿತು ಮದುವೆ ಆಗಿಬಿಟ್ಟು, ಇನ್ನೊಬ್ಬರು 19 ವರ್ಷ ಆಗಿಬಿಟ್ಟು ಅವರು ಇಲ್ಲೇ ಲಾಂಗ್ ಟರ್ಮ್ ವೀಸಾ ಮೇಲೆ ವರ್ಷ ವರ್ಷ ವೀಸಾ ಎಕ್ಸ್ಟೆನ್ಷನ್ ಮಾಡ್ಕೊತಾ ಬಂದಿದ್ದಾರೆ ಅವರು. ಸೊ ನಿನ್ನೆ ಸರ್ಕಾರದ ಆದೇಶ ಹಾಗೂ ನಮ್ಮ ಮಾನ್ಯ DG and IGP ಅವರ ಆದೇಶ ಮೇರೆಗೆ ಲಾಂಗ್ ಟರ್ಮ್ ವೀಸಾ ಅವರಿಗೆ ಎಕ್ಸೆಂಪ್ಷನ್ ಕೊಟ್ಟಿದ್ದು. ಸೊ ಅದರ ಪ್ರಯುಕ್ತ ಅವರು ಇಲ್ಲೇ ಇರ್ಬೋದಾಗಿದೆ, ಅವರೇನು ಹೋಗೋ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಇಬ್ಬರು ಪ್ರಜೆಗಳು ನಮ್ಮಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಸದ್ಯಪಟ್ಟಿಗೆ ಇದ್ದಿದ್ದಾರೆ. ಅದರಲ್ಲಿ ಒಬ್ಬರು ಆಲ್ರೆಡಿ ಪಾಕಿಸ್ತಾನ ದೇಶಕ್ಕೆ ಅವರು ಈ ಏಪ್ರಿಲ್ 1ನೇ ವಾರದಲ್ಲಿ ಅವರು ರಿಲೇಟಿವ್ಸ್ ಮೀಟ್ ಮಾಡೋಕ್ಕೆ ಆಲ್ರೆಡಿ ಹೋಗಿದ್ದಾರೆ. ಈ ಸದ್ಯ ಮಟ್ಟಿಗೆ ಒಬ್ಬರು ಪ್ರಜೆಗಳು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಇದ್ದಾರೆ.
ಈಗ ಅವ್ರಿಗೆ ಹೋದವ್ರು ವಾಪಸ್ ಬರ್ಬೋದಲ್ಲ ಸರ್ ಅವ್ರಿಗೆ?
ಅದು ಅವ್ರಿಗೆ ಬಿಟ್ಟಿದ್ದು, ಬರ್ಬೋದು ಅವರು.
ಈ ಲಾಂಗ್ ಟರ್ಮ್ ವೀಸಾ ಒಳಗೆ ಇರೋರ್ಗೆಲ್ಲರಿಗೂ ಎಕ್ಸಾಮ್ಷನ್ ಇದೆ ಸರ್?
ಹಾಂ, ಸರ್ಕಾರದ ಆದೇಶ ಪ್ರಕಾರ ಲಾಂಗ್ ಟರ್ಮ್ ವೀಸಾದಲ್ಲಿದ್ದವ್ರಿಗೆ ಎಕ್ಸೆಂಪ್ಷನ್ ಇದೆ.
ಮಹಿಳೆ ಎಷ್ಟು ಜನ, ಪುರುಷರು ಎಷ್ಟು ಜನ ಸರ್?
ಇಬ್ಬರು ಮಹಿಳೆಯರೇ, ಮದುವೆ ಆಗಿಬಿಟ್ಟು ಇಬ್ಬರು ಮಹಿಳೆಯರೇ ಇಲ್ಲಿ ಬಂದಿರೋದು.
ಮಹಿಳೆಯರಷ್ಟೇ.
ಓಕೆನಾ?
Thank you.
Sir, ಅದು ನಿನ್ನೆ.